ನಮಸ್ಕಾರ ಫ್ರೆಂಡ್ಸ್, ವಿ ನೆಕ್ಕಲ್ಲಿ ಪಫ್ ಸ್ಲೀವ್ ಡಿಸೈನ್ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಯಾರೂ ಸ್ಕಿಪ್ ಮಾಡ್ದಿರ ಫುಲ್ ನೋಡಿ, ತುಂಬಾ ಈಸಿ ಮೆಥಡಲ್ಲಿದೆ ಇದು. ಹಾಗೆಯೇ ಇದಕ್ಕೆ ನಾನು ಖರ್ಚು ಮಾಡಿರೋದು ಕೇವಲ ನಲವತ್ತೈದು ರೂಪಾಯಿ. ಇದರ ಚಾರ್ಜ್ ಬಂದು ನಾನ್ನೂರೈವತ್ತು ರೂಪಾಯಿ. ನಲವತ್ತೈದು ಕೂಡ ಹೋಗಿಲ್ಲ, ಮೂವತ್ತೈದು ರೂಪಾಯಿ ಹೋಗಿರೋದು ಅಷ್ಟೇ ಈ ಬ್ಲೌಸಿಗೆ, ಈ ಡಿಸೈನಿಗೆ ನಾನು ಚಾರ್ಜ್ ಮಾಡಿರೋದು ನಾನ್ನೂರೈವತ್ತು ರೂಪಾಯಿ. ನೀವು ಕೂಡ ಈ ಥರ ಪಫ್ ಸ್ಲೀವ್ ಬಂದರೆ ಈ ಮೆಥಡಲ್ಲಿ ಸ್ಟಿಚ್ ಮಾಡಿ, ತುಂಬಾ ಈಸಿ ಇದೆ ಬಿಗಿನರ್ಸ್ಗೆ. ಮಾಮೂಲಿ ನಮಗೆ ಸ್ಲೀವ್ ಲೆಂತ್ ಎಷ್ಟು ಬೇಕು ಅಂತ ನೋಡಿಕೊಂಡು ಸ್ಲೀವ್ ಲೆಂತ್ನ cutting ಮಾಡ್ಕೋಬೇಕು ಲೈನಿಂಗ್ ಒಳಗೆ. ನಾನು ಇಲ್ಲಿ ಹತ್ತು ಇಂಚ್ ಇಟ್ಟಿದ್ದೀನಿ ಇದು ಸ್ಲೀವ್ ಲೆಂತ್. ಇಲ್ಲಿ ಎರಡು ಇಂಚಿಗೆ ವಿ ಶೇಪ್ ಪಫ್ ಸ್ಲೀವ್ ಆಗಿರೋದ್ರಿಂದ ಎರಡು ಇಂಚು ತೊಗೊಂಡಿದ್ದೀನಿ ಸಾಕು ಅಂತ. ಯಾಕೆಂದರೆ ಬಟ್ಟೆ ಕೂಡ ಜಾಸ್ತಿ ಏನು ಹೋಗಲ್ಲ ಇದಕ್ಕೆ. ಎರಡು ಇಂಚು ಬಂದರೆ ಸಾಕು, ಜಾಸ್ತಿ ಆದರೆ ತುಂಬಾ ಅಗಲ ಆಗಿ ಪಫ್ ಎಲ್ಲ ಜಾಸ್ತಿ ಇದಾಗುತ್ತೆ. ಎರಡು ಇಂಚ್ ತೊಗೊಂಡಿದ್ದೀನಿ. ಉದ್ದ ಬಂದು ನಾಲ್ಕೂವರೆ ಇಂಚ್ ತೊಗೊಂಡಿದ್ದೀನಿ ಇದರದ್ದು ಡಿಸೈನ್ ಮಾಡಲಿಕ್ಕೆ. ಈ ಮೊದಲಿಗೆ ನಾನು ಇಲ್ಲಿ ಹಾಫ್ ಇಂಚಿಗೆ ಲೈನಿಂಗು ಹಾಗೆಯೇ ಮೇನ್ ಪೀಸ್ ಎರಡಕ್ಕೂ ಹಾಫ್ ಇಂಚ್ ಮಾರ್ಜಿನ್ ಸ್ಟಿಚ್ ಹಾಕ್ತಾಯಿದ್ದೀನಿ. ಇಲ್ಲಿ ನಾವೇನು ಮಾರ್ಕ್ ಮಾಡಿದ್ದೀವೋ, ನಾನು ಕಟ್ ಮಾಡಿಲ್ಲ, ಬೇಕಿದ್ದರೆ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಹೀಗೆ ಮಾರ್ಕ್ ಹಾಕಿರ್ತೀವಲ್ಲ ಅದ್ರ ಮೇಲೆ ಕೂಡ ಸ್ಟಿಚ್ಚು ಹಾಕ್ಕೋಬೋದು. ನಾನು ಇದು ಏನು ಮಾರ್ಕ್ ಹಾಕಿದ್ದೀನಿ ಅದರ ಮೇಲೇ ಕರೆಕ್ಟಾಗಿ ಸ್ಟಿಚ್ ಹಾಕ್ತಾಯಿದ್ದೀನಿ. ಈಗ ಇದನ್ನು ಎಕ್ಸ್ಟ್ರಾ ಇರೋ ಪೀಸ್ನ ಕಟ್ ಮಾಡ್ತಾಯಿದ್ದೀನಿ. ಸೆಂಟರ್ಗೆ ಒಂದು ನ್ಯಾಚ್ ಬರಬೇಕು. ಈಗ ಇದನ್ನ ಉಲ್ಟಾಯಿಂದ ಸೀದಾ ಕಡೆಗೆ ತಿರುಗಿಸಿ ಕರೆಕ್ಟಾಗಿ ಫ್ಲ್ಯಾಟಾಗಿ ಮಾಡಿಕೊಂಡು ಇದಕ್ಕೆ ಸುತ್ತಲೂ ಸ್ಟಿಚ್ ಹಾಕ್ಕೋಬೇಕು. ತುಂಬಾ ಈಸಿ ಮೆಥಡ್ ಇದೆ ಫ್ರೆಂಡ್ಸ್ ಇದು. ನೀವು ಕೂಡ ಟ್ರೈ ಮಾಡಿ ಟ್ರೈ ಮಾಡಿ ನೀವು ಯಾವ ಥರ ಸ್ಟಿಚ್ ಮಾಡ್ತೀರಾ ಈ ಬ್ಲೌಸ್ ಈ ಥರ ಡಿಸೈನ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈಗ ಎಕ್ಸ್ಟ್ರಾ ಏನಿದೆ ಆ ಬಟ್ಟೆ ಎಲ್ಲ ಫುಲ್ಲು ಕಟ್ ಮಾಡ್ಕೊತಾ ಇದ್ದೀನಿ. ಈಗ ನಮಗೆ ಕರೆಕ್ಟಾಗಿ ಸ್ಲೀವ್ ರೆಡಿಯಾಗಿದೆ. ಇದಕ್ಕೆ ನಾನು ಸ್ಯಾರಿ ಪೀಸ್ ತೊಗೊಂಡಿದ್ದೀನಿ. ಇದರದ್ದು ಉದ್ದ ಬಂದು ಹದಿನೇಳು ಇಂಚಿದೆ. ಇದು ಎಕ್ಸ್ಟ್ರಾ ಒಂದು ಇಂಚು ಬಾರ್ಡ್ರ್ ಇದೆ, ಇರಲಿ ಅಂತ ಬಿಟ್ಟಿದ್ದೀನಿ. ಹಾಗೆಯೇ ಇದು ಎಂಟು ಇಂಚಿದೆ. ಇಷ್ಟಕ್ಕೆ ಒಂದು ಪೀಸ್ ಸಾಕಾಗುತ್ತೆ ಪಫ್, ಯಾಕಂದರೆ ನಾವು ತುಂಬ ಅಗಲ ತೆಗೆದಿಲ್ಲ. ಇಷ್ಟಾದರೆ ಪಫ್ ಬರುತ್ತೆ, ಇದರಲ್ಲೇ ಡಿಸೈನ್ ನೀಟಾಗಿ ಕಾಣಿಸುತ್ತೆ. ಸೆಂಟರ್ಗೆ ಒಂದು ನ್ಯಾಚ್ ಹಾಕ್ಕೊಂಡು ನಮಗೆ ಎಷ್ಟಕ್ಕೆ ಬೇಕು ಅಂತ ನೋಡ್ಕೋಬೇಕು. ಸೆಂಟರಿಂದ ಎರಡು ಅಥವಾ ಎರಡೂವರೆ ಇಂಚಿಗೆ ಎರಡೂವರೆ ಇಂಚು ಬರುತ್ತೆ, ಮೂರು ಪ್ಲೇಟ್ಸ್ ಬರುತ್ತೆ ಇದರಲ್ಲಿ. ಎರಡೂವರೆಗಿನ ಜಾಸ್ತಿ ಕೂಡ ತೊಗೋಬೋದು ನಾವು, ಮೂರು ಇಂಚಿಗೂ ಮೂರಾದರೆ ಸಾಕು. ಎರಡು ಸೈಡು ತುಂಬಾ ನೀಟಾಗಿ ಕಾಣಿಸುತ್ತೆ. ಜಾಸ್ತಿ ಬೇಕಿದ್ದರೂ ಮಾಡ್ಬೋದು, ಜಾಸ್ತಿ ಬಟ್ಟೆ ಇತ್ತು ಅಂದರೆ. ಇಲ್ಲಾಂದರೆ ಈ ರೀತಿಯಾಗಿ ಮೂರು ಬಂದರೂ ಕೂಡ ಎರಡು ಸೈಡ್ ಮೂರು ಮೂರು ಅಂದರೂ ಆರು ಪ್ಲೇಟ್ಸ್ ಬಂದರೆ ಕರೆಕ್ಟಾಗಿ ಕಾಣಿಸುತ್ತೆ ಇದು. ಈಗ ಕರೆಕ್ಟಾಗಿ ಎರಡು ಸೈಡು ಜೋಡಿಸ್ಕೊಂಡು ಈ ರೀತಿ ಸ್ಟಿಚ್ ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆಯೇ ಈ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ನೋಡಿ, ಇದು ರೆಡಿ ಆಯಿತು. ಈಗ ಯಾವುದಾದ್ರೂ ಒಂದು ಎಕ್ಸ್ಟ್ರಾ ಇರೋ ಅಂಥ ಪೀಸು ಬ್ಲೌಸಲ್ಲೇ ಮಿಕ್ಕಿದರೆ ಅದು ತೊಗೋಬೋದು, ಇಲ್ಲಾಂದರೆ ಯಾವುದಾದ್ರೂ ಲೈನಿಂಗಲ್ಲಿದ್ದರೂ ಕೂಡ ತೊಗೋಬೋದು. ಈ ರೀತಿಯಾಗಿ ನಾವು ಫಿನಿಶಿಂಗ್ ಮಾಡಿದ್ರೆ ತುಂಬಾ ನೀಟಾಗಿ ಕಾಣಿಸುತ್ತೆ. ಎಲ್ಲೂ ಒಂಚೂರು ಗುಂಜು ಏಳಲ್ಲ, ಬಟ್ಟೆ ಎಲ್ಲ ಎಳೆ ಎಳೆ ಬಿಟ್ಕೊಳ್ಳಲ್ಲ, ನೀಟಾಗಿ ಕಾಣಿಸುತ್ತೆ. ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದೇನು ನಾವು ಸ್ಲೀವ್ ರೆಡಿ ಮಾಡ್ಕೊಂಡಿದ್ದೀವೋ ಅದನ್ನು ಕರೆಕ್ಟಾಗಿ ಸೆಂಟರ್ಗೆ ಬರೋ ಹಾಗೆ ಈ ರೀತಿ ಕೂರಿಸ್ಕೊಂಡು ಸ್ಟಿಚ್ ಹಾಕ್ಕೋಬೇಕು. ಫಸ್ಟಿಗೆ ಒಂದ್ರ ಮೇಲೆ ಒಂದು ಸ್ಟಿಚ್ ಹಾಕ್ಕೋಬೇಕು ಎರಡು ಪೀಸಿಗೆ. ಈಗ ಮೇಲ್ಭಾಗದಲ್ಲಿ ನಮಗೆ ಎಷ್ಟಕ್ಕೆ ನಾವು ಸ್ಲೀವ್ ಲೆಂತ್ ಮೆಜರ್ಮೆಂಟ್ ಮಾರ್ಕ್ ಮಾಡಿದ್ದೀವೋ ಅಷ್ಟಕ್ಕೆ ಬರೋ ಹಾಗೆ ಈ ರೀತಿ ಒಂದು ಸ್ಟಿಚ್ ಹಾಕಿ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ತಾಯಿದ್ದೀನಿ. ಈ ವಿ ಶೇಪಲ್ಲೇ ನಾವು ರೌಂಡ್ ಕೂಡ ತೆಗಿಬೋದು. ಅಗಲ ಎರಡು ಇಂಚು, ಉದ್ದ ಎರಡೂವರೆ ಇಂಚಿಗೆ ಅದು ಕೂಡ ಚೆನ್ನಾಗಿ ಡಿಸೈನ್ ಚೆನ್ನಾಗಿ ಬರುತ್ತೆ. ನಾನು ಎರಡು ಸ್ಲೀವ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ಲೇಸು, ಈ ಲೇಸು ಅಟ್ಯಾಚ್ ಮಾಡ್ತಾಯಿದ್ದೀನಿ ಇದಕ್ಕೆ. ಈ ಲೇಸ್ ಒಂದು ಹತ್ತು ರೂಪಾಯಿದಷ್ಟೇ ಹೋಗಿದೆ ಫ್ರೆಂಡ್ಸ್. ಇದು ಒಂದು ಹದಿನೈದು ರೂಪಾಯಿದ್ದು ಬ್ಯಾಕ್ ಸೈಡಿಗೆ ಒಂದು ಡಿಸೈನ್ ಮಾಡಲಿಕ್ಕೆ ಅಂತ ಒಂದು ಲೇಸ್ ಅಟ್ಯಾಚ್ ಮಾಡಿದ್ದೀನಿ. ಅಷ್ಟು ಬಿಟ್ಟರೆ ತುಂಬ ಏನು ಖರ್ಚಾಗಿಲ್ಲ, ಮೂವತ್ತೈದು ರೂಪಾಯಿ ಖರ್ಚಾಗಿರ್ಬೋದು ಅಷ್ಟೇ. ಆದರೂ ನಾನ್ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ಬೋದು, ಯಾಕಂದರೆ ಬ್ಲೌಸು ಗ್ರ್ಯಾಂಡಾಗಿದೆ. ಇದ್ರದ್ದು ಬ್ಯಾಕ್ ನೆಕ್ ಡಿಸೈನ್ ಕೂಡ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್, ಯಾರು ನೋಡಿಲ್ಲ ನೋಡಿ ಅದನ್ನು. ಈ ರೀತಿ ಲೇಸ್ ಅಟ್ಯಾಚ್ ಮಾಡಿಕೊಂಡ್ರೆ ಫೈನಲಿ ಡಿಸೈನ್ ರೆಡಿ. ಇನ್ನೊಂದು ಸ್ಲೀವ್ ಅಟ್ಯಾಚ್ ಮಾಡಲಿಕ್ಕೆ ಹಾಫ್ ಹಾಫ್ ಇಂಚ್ ಬಿಟ್ಟು ನಾವು ಲೇಸ್ ಅಟ್ಯಾಚ್ ಮಾಡ್ಕೋಬೇಕು, ಇಲ್ಲಾಂದರೆ ನೀಡಲ್ ಕಟ್ ಆಗ್ಬೋದು. ಅದರಿಂದ ಈ ರೀತಿ ಹಾಫ್ ಇಂಚ್ ಬಿಟ್ಟು ನಾವು ಸ್ಲೀವ್ ಮಾರ್ಜಿನ್ಗೆ ಅಟ್ಯಾಚ್ ಮಾಡ್ತೀವಲ್ಲ, ಬಾಡಿ ಪೀಸ್ ಸ್ಲೀವ್ ಪೀಸ್, ಅದಕ್ಕೆ
ಅಷ್ಟು ಮಾರ್ಜಿನ್ ಬಿಟ್ಟು ಸ್ಲೀವ್ ಅಟ್ಯಾಚ್ ಮಾಡ್ಕೋಬೇಕು ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. Thank you.